ನಮಸ್ಕಾರ, ಅವನಿ ಡಿಸೈನ್ಸ್ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ವೋ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ಈ ವಿಡಿಯೋವನ್ನು ನೋಡ್ಕೊಂಡು ಬಂದುಬಿಡೋಣ ಬನ್ನಿ. ನಾವು ಇವತ್ತು ಗ್ರ್ಯಾಂಡಾದ ಬಾಗಿಲ ತೋರಣವನ್ನು ಮಾಡೋಣ. 10-10 ನಿಮಿಷದಲ್ಲಿ ಮಾಡಿ ಮುಗಿಸ್ಬೋದು ಅಂತ ಈಸಿಯಾಗಿರುವಂಥ ತೋರಣ ಇದು. ಈ ರೀತಿ ಬೆಲ್ಲು ಸಿಗುತ್ತೆ ಫ್ಯಾನ್ಸಿ ಸ್ಟೋರ್ಗಳಲ್ಲಿ. ನಮಗೆ ಈ ರೀತಿ ತೋರಣಕ್ಕೆ, ಹಾರಕ್ಕೆ ಎಲ್ಲ ಸಿಗುವ ಮೆಟೀರಿಯಲ್ಸ್ ಅಂಗಡಿಲೂ ಕೂಡ ಈ ರೀತಿದು ಸಿಗುತ್ತೆ. ನಾನು ಇದನ್ನು ಮೈಸೂರಲ್ಲಿ ಮನ್ನಾರ್ಸ್ ಮಾರ್ಕೆಟಲ್ಲಿ ತೊಗೊಂಡಿರೋದು. ನಿಮಗೂ ಮೈಸೂರಲ್ಲಿ ಇದ್ದರೆ ತೊಗೊಳ್ಳಿ, ಬೆಂಗಳೂರಲ್ಲಿ ಇದ್ದರೆ ಇದು ರಾಜ ಮಾರ್ಕೆಟಲ್ಲಿ ಸಿಗುತ್ತೆ. ಈಗ ಹೇಗೆ ಮಾಡೋದಂತ ನೋಡೋಣ. ಕೇವಲ 10 ನಿಮಿಷಗಳಲ್ಲಿ ಮಾಡಿ ಮುಗಿಸ್ಬೋದು, ಅಷ್ಟು ಈಸಿಯಾಗಿದೆ ಫ್ರೆಂಡ್ಸ್. ನಿಮಗೂ ಕೂಡ ಸಖತ್ ಇಷ್ಟ ಆಗುತ್ತೆ ಈ ತೋರಣ. ಹಾಗೆ ನಾನು ಈ ರೀತಿಯಾದ ಗೋಲ್ಡನ್ ಬೀಡ್ಸನ್ನು ತೊಗೊಂಡಿದ್ದೀನಿ. ಹಾಗೆ ನಿಮ್ಮ ಹತ್ರ ಯಾವ ಲೇಸ್ ಸಿಗುತ್ತೋ ಅಂಗಡಿಯಲ್ಲಿ ಆ ರೀತಿಯಾದ ಲೇಸನ್ನು ತಗೊಳ್ಳಿ. ತುಂಬ ಗ್ರ್ಯಾಂಡಾಗಿ ತೋರಣವನ್ನು ಮಾಡ್ಕೊಳ್ಳಿ. ಈಗ ಫಸ್ಟು ಏನು ಮಾಡಬೇಕಪ್ಪ ಅಂತಂದರೆ, ನಮ್ಮ ಬಾಗಿಲು ಎಷ್ಟು ಉದ್ದ ಇದೆ ಅಂತ ನೋಡಿಕೊಂಡು ನಾವು ಲೇಸನ್ನು ಕಟ್ ಮಾಡ್ಕೊಬೇಕು. ಹಾಗೆ ಅದರ ಮಿಡ್ಲ್ ಪಾರ್ಟನ್ನು ನೋಡ್ಕೊಬೇಕು. ನಾನಿಲ್ಲಿ ಒಂದು ಸೂಜಿಗೆ ದಾರವನ್ನು ಪೋಣಿಸಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೇ ಒಂದು ಗೋಲ್ಡ್ ಮಣಿಯನ್ನು ಇಲ್ಲಿ ಪೋಣಿಸ್ತಾ ಇದ್ದೀನಿ. ನಾಟೆ ಹಾಕ್ಕೊಂಡಿಲ್ಲ. ಹೀಗೆ ಒಂಚೂರು ದೊಡ್ಡಕ್ಕೇ ನಾಟ್ ಹಾಕ್ಕೊಳ್ಳಿ. ಹಾಕ್ಕೊಂಡು ಒಂದು ಗೋಲ್ಡ್ ಮಣಿಯನ್ನು ಪೋಣಿಸ್ಕೊಳ್ಬೇಕು. ಆಮೇಲೆ ಈ ರೀತಿಯಾದ ಬೆಲ್ಲನ್ನು ತಗೋಬೇಕು. ಈ ಒಳಗಡೆಯಿಂದ ನಮಗೆ ಹೊರಗಡೆ ಬರದೇ ಇರಲಿ ಅಂತ ಅಂದ್ಕೊಂಡು ಒಂದು ಬೀಡ್ಸನ್ನು ಹಾಕ್ತೀವಿ. ಆ ನಂತರ ಇಲ್ಲಿ 3 ಮಣಿಗಳನ್ನು ನಾನಿಲ್ಲಿ ಹಾಕ್ತಾಯಿದ್ದೀನಿ. ಕರೆಕ್ಟ್ ಮಿಡ್ಲಿಗೆ ಬರೋದು ನೋಡ್ಕೊಬೇಕು. ಕರೆಕ್ಟ್ ಮಿಡ್ಲಿಗೆ ನಾವು ಈ ಲೇಸಿಗೆ ಚುಚ್ಚಿ ಲೇಸಿಗೆ ಹಾಕಿ ಒಂದು ನಾಟನ್ನು ನಾವು ಹಾಕ್ಕೊಬೇಕು. ಟೈಟಾದ ನಾಟ್ಗಳನ್ನೇ ಹಾಕ್ಕೊಳ್ಳಿ. ಹೀಗೆ ನಾಟನ್ನು ಹಾಕ್ಕೊಬೇಕು.
ಹೀಗೆ ಈ ದಾರವನ್ನು ಈಗ ಕಟ್ ಮಾಡ್ಕೊಬೇಕು. ಇದೀಗ ಕಟ್ ಮಾಡಿ ತೆಕ್ಕೊಂಬಿಡಬೇಕು. ಹೀಗೆ ಇಷ್ಟು ಆದಮೇಲೆ ಇದು ಮಿಡ್ಲ್ ಪಾರ್ಟು. ಈಗ ನೆಕ್ಸ್ಟು ಸೂಜಿಗೆ ಮತ್ತೊಂದು ಸೂಜಿಗೆ ದಾರವನ್ನು ಪೋಣಿಸ್ಕೊಂಡಿದ್ದೀನಿ. ಇಲ್ಲೂ ಕೂಡ ಒಂಚೂರು ದೊಡ್ಡ ನಾಟನ್ನು ಹಾಕ್ಕೊಬೇಕು. ಹಾಕಿ ಒಂದು ಬೀಡ್ಸನ್ನು ಕೆಳಗಡೆ ಹೋಗದೇ ಇರಲಿ ಅಂತ ಕಾರಣಕ್ಕೋಸ್ಕರ ಒಂದು ಬೀಡ್ಸನ್ನು ಹಾಕ್ಕೊಬೇಕು. ಚೂರು ದೊಡ್ಡ ನಾಟನ್ನೇ ಹಾಕ್ಕೊಬೇಕು ಕೆಳಗಡೆ, ಇಲ್ಲ ಅಂತಂದರೆ ಇದಾಗುತ್ತೆ, ಬಿಚ್ಚೋಗ್ಬಿಟ್ರೆ ಹಾಳಾಗ್ಬಿಡುತ್ತಲ್ಲ, ಅದಕ್ಕೋಸ್ಕರ. ಈಗ ಇನ್ನೊಂದು ಬೆಲ್ಲನ್ನು ತಗೋತಾ ಇದ್ದೀನಿ. ಇದರ ಒಳಗಡೆ ಹೀಗೆ ಸೂಜಿಯನ್ನು ಪೋಣಿಸ್ಬೇಕು. ಮಿಡ್ಲಲ್ಲಿ ಹೋಲಿದೆ, ಅಲ್ಲಿಂದ ಪೋಣಿಸ್ಬೇಕು. ಆನಂತರ ಇಲ್ಲಿ ನಾನು 5 ಮಣಿಗಳನ್ನು ಪೋಣಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೋದು. ನಾನಿಲ್ಲಿ 5 ಮಣಿಗಳನ್ನು ಪೋಣಿಸ್ತಾ ಇದ್ದೀನಿ. ಹೀಗೆ ಕರೆಕ್ಟಾಗಿ ಇದು ಬರೋದು ನೋಡ್ಕೊಬೇಕು. ಅಂದರೆ ಕರೆಕ್ಟ್ ಗ್ಯಾಪನ್ನು ನೋಡಿಕೊಂಡು ಇಲ್ಲಿ ಚುಚ್ಚಬೇಕು. ಇಲ್ಲಿಗೂ ಕೂಡ ನಾಟನ್ನು ಹಾಕ್ಕೊಬೇಕು. ಹಿಂದ್ಗಡೆ ನಾಟ್ ಬರೋ ರೀತಿಯಲ್ಲಿ ನಾಟ್ ಹಾಕ್ಕೊಂಡ್ರೆ ಚೆನ್ನಾಗಾಗತ್ತೆ ಮತ್ತು ನೀಟಾಗೂ ಕೂಡ ಕಾಣಿಸುತ್ತೆ. ಮುಂದ್ಗಡೆ ಎಲ್ಲ ವೈಟ್ ಕಲರ್ ದಾರದಲ್ಲಿ ನಾಟ್ ಬಂದರೆ ಅಷ್ಟು ನೀಟಾಗಿ ಅನಿಸೋದಿಲ್ಲ, ಅದಕ್ಕೋಸ್ಕರ ಹಿಂದ್ಗಡೆ ನಾಟ್ ಬರೋ ರೀತಿಯಲ್ಲಿ ಹಾಕ್ಕೊಬೇಕು. ಕಟ್ ಮಾಡಿ ಹಾಕ್ಕೊಂಡು ಮತ್ತೆ ಹೀಗೆ ಇಟ್ಕೊಬೇಕು. ಫೈನಲ್ ಆದಮೇಲೆ ತೋರಿಸ್ತೀನಿ ನಿಮಗೆ ಅದು ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅನ್ನೋದು ಗೊತ್ತಾಗತ್ತೆ. ಈಗ ನೆಕ್ಸ್ಟು ಇನ್ನೊಂದು ಮಣಿಯನ್ನು ಪೋಣಿಸ್ಕೊಬೇಕು. ಆನಂತರ ಈ ಬೆಲ್ಲನ್ನು ತಗೋಬೇಕು. ಇದೇ ರೀತಿ 5 ಮಣಿಗಳನ್ನು ಪೋಣಿಸ್ಬೇಕು. ಇನ್ನೊಂದು ಈಗ 5 ಮಣಿಗಳನ್ನು ಹಾಕಿ ರೆಡಿ ಮಾಡಿದ್ದೀನಿ. ಇಲ್ಲಿ ಗ್ಯಾಪನ್ನು ನೋಡ್ಕೊಬೇಕು ಕರೆಕ್ಟಾಗಿ, ಅಂದರೆ ಒಂದಕ್ಕೆ ಒಂದು ತಾಗಬಾರ್ದಲ್ಲ, ಅದಕ್ಕೋಸ್ಕರ. ಇಲ್ಲ ಇನ್ನೂ ಬೆಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಯು ಯು ಶೇಪಲ್ಲಿ ಇದೆಯಲ್ಲ, ಅದನ್ನು ಲೆಕ್ಕ ಮಾಡಿಕೊಂಡು ಇಲ್ಲಿ ಹಾಕಿದ್ರು ಕೂಡ ಆಗುತ್ತೆ. 3 4 5 6 7 8 9 10 11 13. ಇಲ್ಲೂ 13ನ್ನು ಬಿಟ್ಟು ಹಾಕಿದ್ರೆ 3 4 5 6 7 8 9 10 11 12 13. ಈಗ ನಾವು ಇಲ್ಲಿಗೆ ಹಾಕಬೇಕು. ಹೀಗೆ ಹಾಕಿ ನಾಟನ್ನು ಹಾಕಬೇಕು. ಫಸ್ಟ್ ಒಂದು ನಾಟನ್ನು ಮುಂದ್ಗಡೆ ಬರೋ ರೀತಿಯಲ್ಲಿ ಹಿಡ್ಕೊಂಡು ಹಾಕ್ಕೊಳ್ಳಿ, ಆಮೇಲೆ ಈಸಿಯಾಗಿ ಆಗತ್ತೆ ಹಿಂದ್ಗಡೆ ನಾಟ್ ಹಾಕೋಕ್ಕೆ. ಈಗ ತಿರುಗಿಸ್ಕೊಂಡು ಈ ಕಡೆಯಿಂದ ನಾಟ್ ಹಾಕ್ಕೊಳ್ಳಿ. ಈ ನಾಟ್ ಹಾಕೋದೆಲ್ಲ ಎಲ್ಲರಿಗೂ ಗೊತ್ತಿರುತ್ತೆ, ಆದರೂ ಕೂಡ ತೋರಿಸಿಲ್ಲ ಅಂದರೆ ಅಲ್ಲಿಗೆ ಅದು ಫಿನಿಶಿಂಗ್ ಸರಿ ಆಗೋದಿಲ್ಲಲ್ಲ, ಅದಕ್ಕಾಗಿ ತೋರಿಸೋದು ಅಷ್ಟೇ. ಕೊನೆಗೆ ಅರ್ಧ ತೋರಿಸಿದ್ರು ಅಂತ ಆಗ್ಬಾರ್ದಲ್ಲ, ಅದಕ್ಕೋಸ್ಕರ. ಈಗ ನೆಕ್ಸ್ಟು ನಾನು 7 ಮಣಿಗಳನ್ನು ಪೋಣಿಸ್ತೀನಿ. ಅದನ್ನು ಈ ಕಡೆ ಇಲ್ಲೊಂದು 7 ಮಣಿನ ಹಾಕ್ತೀನಿ. ನೆಕ್ಸ್ಟ್ 9 ಮಣಿ. ನಮ್ಮ ಅಗಲ, ಬಾಗಿಲಿನ ಅಗಲ ಎಷ್ಟು ಇದೆ ಅಂತ ನೋಡಿಕೊಂಡು ಅಲ್ಲಿವರೆಗೂ ಕೂಡ ಈ ರೀತಿ ಮಾಡ್ಕೊಬೇಕು. ಪೂರ್ತಿ ಮಾಡಿಕೊಂಡು ಪ್ರತಿ ಸರಿನೂ ಕೂಡ ಎರಡೆರಡು ಮಣಿಗಳನ್ನು ನಾವು ಜಾಸ್ತಿ ಮಾಡ್ತಾ ಬರ್ತೀವಿ. ಪೂರ್ತಿ ಮಾಡ್ಕೊಂಬರ್ತೀನಿ, ಹೇಗೆ ಕಾಣಿಸುತ್ತೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಈಗ ಮಾಡಿ ಆಗಿದೆ. ನಾನು ಇದನ್ನು ನಿಮಗೆ ಎಲ್ಲರೂ ಹಾಕಿ ತೋರಿಸ್ತೀನಿ, ಆವಾಗ ಯಾವ ರೀತಿಯಾಗಿ ಕಾಣಿಸುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡಿ, ಬಾಗಿಲಿಗೆ ಹಾಕಿದರೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಮಿಡ್ಲಲ್ಲೂ ಕೂಡ ಏನಾದರೂ ಒಂದು ಹಾಕ್ಕೊಬೇಕು, ಇಲ್ಲ ಅಂತಂದರೆ ಅದು ಅಂದರೆ ಸ್ವಲ್ಪ ಜೋತ್ ಬಿದ್ದರೆ ನಮಗೆ ಅದು ಸ್ಟೆಪ್ ಬೈ ಸ್ಟೆಪ್ಪು ಕಾಣಿಸೋದಿಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕೇವಲ 10 ನಿಮಿಷದಲ್ಲಿ ಮಾಡಿ ಮುಗಿಸ್ಬೋದಾದಂಥ ಒಂದು ತೋರಣವನ್ನು ತೋರಿಸಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ದಿಢೀರಾಗಿ ನಾಳೆನೇ ಹಬ್ಬ ಇದೆ ಅಂತಂದರೆ ಇವತ್ತು ಸಂಜೆ ಕೂತ್ಕೊಂಡು ತೋರಣವನ್ನು ಹೇಗೆ ಮಾಡ್ಬೋದು, ಈಸಿಯಾಗಿ ಸೂಪರಾಗಿ ಕಾಣುವಂಥ ತೋರಣ ಹೇಗೆ ಮಾಡ್ಬೋದು ಅನ್ನೋದನ್ನು ತೋರಿಸ್ತೀನಿ. ಯಥಾ ಪ್ರಕಾರವಾಗಿ ಹೇಳೋ ರೀತಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹಾಗೆ ನಮ್ಮ ಅವನಿ ಕಿಚನ್ ರಂಗೋಲಿನೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಹಾಗೆ ನಮ್ಮ Facebook page Avani designs kitchen and Rangoli ಅದನ್ನು ಕೂಡ ಫಾಲೋ ಮಾಡಿ ಸಪೋರ್ಟ್ ಮಾಡಿ. ಈಗ ಈ ರಿಂಗಿಗೆ ನಾವು ನಾಟನ್ನು ಹಾಕ್ಕೊಬೇಕು. ಇದು ಮೇಯ್ನ್ ರಿಂಗ್ ಆಗಿದ್ದರಿಂದ ಇದಕ್ಕೆ ನಾಟನ್ನು ಗಟ್ಟಿಯಾಗಿಯೇ ಹಾಕ್ಕೋಬೇಕು. ಎಕ್ಸ್ಟ್ರಾ ದಾರವನ್ನು ನಾವಿಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಇಲ್ಲಿ ಯೂಸ್ ಮಾಡ್ತಿರೋದೇ 2 ಬೀಡ್ಸ್ಗಳು. ನಾನಿಲ್ಲಿ ಎಷ್ಟು ಉದ್ದ ಆಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ನೀವು ಈ ರೀತಿಯಾದ ಬೀಡ್ಸ್ ನಿಮ್ಮ ಹತ್ರ ಇಲ್ಲ, ನೀವಿನ್ನೂ ತರಿಸ್ಕೊಂಡಿಲ್ಲ, ತುಮಕೂರು ಕವಿತಾ ಎಂಟರ್ಪ್ರೈಸಲ್ಲಿ ಏನಾದ್ರು ಖಾಲಿಯಾಗಿತ್ತು ಅಂದರೆ ನಾನು ನಿಮಗೆ ಪೋಮ್ ಪೋಮ್ ಬಾಲನ್ನು ಮಾಡೋದು ಕೂಡ ಹೇಳ್ಕೊಟ್ಟಿದ್ದೀನಿ. ನೀವು ಅದನ್ನು ಕೂಡ ಮಾಡಿಕೊಂಡು ಈ ರೀತಿಯಾದ ತೋರಣವನ್ನು ಮಾಡ್ಕೊಬೋದು. ಕೇವಲ 1 ಗಂಟೆನೂ ಬೇಡ, ಅರ್ಧ ಗಂಟೆಯಲ್ಲೇ ಮುಗಿಸ್ಬೋದಾದಂಥ ಒಂದು ಸೂಪರಾದ ತೋರಣ ಇದು.
ಇಲ್ಲಿ ಒಂದಷ್ಟು ಮಣಿಗಳನ್ನು ಪೋಣಿಸ್ಕೊತೀನಿ. ನಮಗೆ ಎಷ್ಟು ಅಗಲಕ್ಕೆ ಒಂದು ಈ ರೀತಿಯಾದ ಲಟ್ಕನ್ ಬರಬೇಕು ಅಂತ ನಾವು ನೋಡ್ಕೊಬೇಕು. ಹಾಗೆ ಮಣಿಗಳನ್ನು ಪೋಣಿಸ್ಕೊಬೇಕು. ನಾನಿಲ್ಲಿ 8 ಮಣಿಗಳನ್ನು ಪೋಣಿಸ್ಕೊಂಡಿದ್ದೀನಿ. ನೋಡಿ, 8 ಮಣಿಗಳನ್ನು ಇಲ್ಲಿ ಪೋಣಿಸ್ಕೊಂಡಿದ್ದೀನಿ. ಆ ನಂತರ ಒಂದು ಲಟ್ಕನ್ನನ್ನು ಪೋಣಿಸ್ಕೊತಾ ಇದ್ದೀನಿ. ಅಂದರೆ ಇಲ್ಲಿ ರಿಂಗ್ ಇದೆ, ಆ ರಿಂಗಿಗೆ ಪೋಣಿಸ್ಕೊತಾ ಇದ್ದೀನಿ. ಇನ್ನೊಂದೇನಪ್ಪ ಅಂದರೆ ಈ ರಿಂಗ್ಗಿಂತ ಚೂರು ದೊಡ್ಡದಾಗಿ ಇರಬೇಕು ನಮ್ಮ ಮಣಿ, ಇಲ್ಲ ಅಂತಂದರೆ ಆ ರಿಂಗು ಈ ರೀತಿ ಹೀಗೆ ಮಣಿ ಒಳಗಡೆ ಹೋಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ಮತ್ತೆ 8 ಮಣಿಗಳನ್ನು ಪೋಣಿಸ್ಕೊತಾ ಇದ್ದೀನಿ. ಹೀಗೆ 8 ಮಣಿ ಮತ್ತೆ ಪೋಣಿಸ್ಕೊಂಡಾದ್ಮೇಲೆ ಮತ್ತೊಂದು ಲಟ್ಕನನ್ನು ಪೋಣಿಸ್ಕೊಬೇಕು, ಮತ್ತೆ 8 ಮಣಿಗಳನ್ನು ಪೋಣಿಸ್ಕೊಬೇಕು. ಇದೇ ರೀತಿಯಾಗಿ ಮುಂದುವರಿತಾ ಹೋಗುತ್ತೆ. 8 ಮಣಿಗಳು, 8 ಮಣಿ ಅಂತ 8 ಮಣಿನೇ ಹಾಕಬೇಕು ಅಂತ ಏನಿಲ್ಲ. ನನಗಿಲ್ಲಿ 8 ಮಣಿ ಸಾಕು ಅಂತ ಅನಿಸ್ತಿದೆ, ಅದಕ್ಕೆ 8 ಮಣಿಯನ್ನು ಹಾಕಿದ್ದೀನಿ. ನೀವು ನಿಮ್ಮ ಹತ್ರ ಈ ಥರ ಲಟ್ಕನ್ನು ಜಾಸ್ತಿ ಇದೆ ಅಂತ ಅನಿಸಿದರೆ, ನೀವು ಹತ್ತತ್ರಕ್ಕೆ ಬೇಕು ಅಂತ ಅನಿಸಿದರೆ ನೀವು 4-4 ಮಣಿಗೂ ಕೂಡ ಈ ರೀತಿಯಾಗಿ ಹಾಕ್ಕೊಬೋದು. ನಾನು ಇಲ್ಲಿ ಒಂದು ಸ್ವಲ್ಪ ದೂರ ದೂರವಾಗಿರಲಿ ಸಾಕಾಗತ್ತೆ ಅಂತ ಅಂದ್ಕೊಂಡು ಈ ರೀತಿಯಾಗಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ 8 ಮಣಿಗೆ ಹಾಕ್ಕೊತಿದ್ದೀನಿ. ಇನ್ನೂ ಒಂಚೂರು ದೂರ ಬೇಕು ಮತ್ತು ನಾವು ಬೇರೆ ಯಾವ್ದಾದ್ರು ಮಣಿಯನ್ನು ಆ್ಯಡ್ ಮಾಡ್ತೀವಿ ಅಂತಂದರೂ ಕೂಡ ಇದರ ಮಧ್ಯಕ್ಕೆ ಮಾಡ್ಕೊಬೋದು. ನಾನು ಪ್ರತಿ 8 ಮಣಿಗೆ ಒಂದು ಲಟ್ಕನ್ನನ್ನು ಹಾಕ್ತಾ ಇದ್ದೀನಿ. ನೋಡಿ, ಹೀಗೆ ಇದಿಷ್ಟು ಪೋಣಿಸ್ಬಿಟ್ರೆ ಆಗ್ಬಿಡುತ್ತೆ. ಇದೇ ರೀತಿಯಾಗಿ ಅಷ್ಟನ್ನು ಕೂಡ ಪೋಣಿಸ್ಕೊಂಬರ್ತೀನಿ. ಫೈನಲ್ ಆಗಿ ಯಾವ ರೀತಿಯಾಗಿ ಕಾಣಿಸುತ್ತೆ ಅನ್ನೋದನ್ನು ನೋಡೋಣ. ನೋಡಿ, 12 ಲಟ್ಕನನ್ನು ಕೂಡ ಹಾಕಿ ಆಗಿದೆ. ಈಗ ಮತ್ತೆ ಲಾಸ್ಟಲ್ಲಿ ಮತ್ತೆ 8 ಮಣಿ, ಅಂದರೆ ನಾವು ಫಸ್ಟಿಗೆ 8 ಮಣಿಯನ್ನು ಹಾಕಿ ಸ್ಟಾರ್ಟ್ ಮಾಡಿದ್ವಲ್ಲ, ಅದೇ ರೀತಿಯಾಗಿ ನಾವು ಇಲ್ಲಿ ಲಾಸ್ಟಲ್ಲೂ ಕೂಡ 8 ಮಣಿಯನ್ನು ಹಾಕಿಯೇ ಕ್ಲೋಸ್ ಮಾಡಬೇಕು. ಇಲ್ಲ ಅಂತಂದರೆ ಅಷ್ಟು ನೀಟಾಗಿ ಕಾಣಿಸೋದಿಲ್ಲ, ಮತ್ತು ಅಷ್ಟು ಚೆನ್ನಾಗೂ ಕೂಡ ಕಾಣಿಸೋದಿಲ್ಲ. 4 3 2 8, 8 ಬೀಡ್ಸ್ಗಳು ಆದಮೇಲೆ ವಾಪಸ್ ಇಲ್ಲಿವರೆಗೂ ಕೂಡ ಹಾಕಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದು ವೈಟಿಗೂ ಮತ್ತು ಆ ಪಿಂಕಿಗೂ ಒಳ್ಳೆ ಕಾಂಬಿನೇಷನ್ ಆಗಿದೆ.
ಹಾಗೆ ನಾವು ಇದನ್ನು ರಿಂಗನ್ನು ಹಾಕಬೇಕು. ಫ್ರೆಂಡ್ಸ್, ನಾನು ಇದೇ ರೀತಿಯಾದ ಒಂದು ಫೋಮ್ ಬಾಲನ್ನು ಮಾಡಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಇನ್ನೊಂದು ಸ್ವಲ್ಪ ಗ್ರ್ಯಾಂಡಾಗಿರೋವಂಥ ತೋರಣವನ್ನು ಕೂಡ ಮಾಡಿ ಹಾಕಿದ್ದೀನಿ. ನೀವು ಅದನ್ನೇನಾದ್ರು ನೋಡಿಲ್ಲ ಅಂತ ಆದರೆ ಅದನ್ನು ಕೂಡ ನೋಡಿ, ತುಂಬ ಚೆನ್ನಾಗಿ ಇದೆ, ನಿಮಗೂ ಕೂಡ ಸಖತ್ ಇಷ್ಟ ಆಗುತ್ತೆ. ನೋಡಿ, ಈ ರೀತಿ ಗಂಟು ಹಾಕಬೇಕಾದ್ರೆ ನೆಕ್ಸ್ಟ್ ಮಣಿಗೆ ಹೋಗಿ ನಾಟ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಆವಾಗ ಒಂಚೂರು ಗಮನ ಇಟ್ಕೊಂಡು ನೋಡಿಕೊಂಡು ಹಾಕ್ಕೊಳ್ಳಿ. ಹೀಗೆ ಹೀಗೆ ಟೈಟಾಗಿ ಇನ್ನೊಂದೆರಡು ನಾಟನ್ನು ಹಾಕ್ಕೊಂಡು ಬರ್ತೀನಿ. ನಾಟನ್ನು ಹಾಕಾದ್ಮೇಲೆ ಎಷ್ಟು ಎಕ್ಸ್ಟ್ರಾ ದಾರ ಇರುತ್ತಲ್ಲ, ಆ ದಾರವನ್ನು ಕೂಡ ಕಟ್ ಮಾಡಿ ತೆಗಿಬೇಕು. ನೋಡಿ, ಫೈನಲ್ ಆಗಿ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಈ ರೀತಿಯಾಗಿ ಇಟ್ಕೊಂಡ್ರೆ ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ. ಕ್ಷಣ ಮಾತ್ರದಲ್ಲಿ ಇದನ್ನು ತೋರಣವನ್ನು ಮಾಡಿ ಮುಗಿಸ್ಬೋದು. ನಿಮ್ಮ ಮಕ್ಕಳಿಗೆ ಕೊಟ್ಟರೆ ಅವರು ಕೂಡ ಮಾಡಿ ಮುಗಿಸ್ತಾರೆ. ನಿಮಗೆ ಈ ಡಿಸೈನು, ಈ ತೋರಣ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆದ ತೋರಣಗಳು ನಮ್ಮ ಚಾನಲಲ್ಲಿ ಬರೋದಿದೆ. ಆಲ್ರೆಡಿ ಸುಮಾರು ಕೂಡ ಬಂದಿದೆ. ನೀವು ಅದು ಯಾವುದು ನೋಡಿಲ್ಲ ಅಂದರೆ ತೋರಣ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಅದನ್ನು ಹೋಗಿ ನೋಡಿ. ತುಂಬ ರೀತಿಯಾದ ತೋರಣಗಳು ನಮ್ಮ ಚಾನಲಲ್ಲಿ ಸಿಗುತ್ತೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಮಾರಂಗೋಲಿ ಅವನಿ ಕಿಚನ್ನಿಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಫೇಸ್ಬುಕ್ ಪೇಜ್ ಮಾ Avani design kitchen and Rangoli ಅದನ್ನು ಕೂಡ ಫಾಲೋ ಮಾಡಿ. ಲೈಕನ್ನು ಮಾಡಲಿಕ್ಕೆ ಮರಿಬೇಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಮತ್ತೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಅಪ್ಡೇಟಲ್ಲಿ ಮತ್ತೆ ಸಿಗ್ತೀನಿ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care. ಶುಭ ದಿನ.